ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಬೆಳಗ್ಗೆನೇ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ನಾನು ಎಲ್ಲಿಗೆ ಹೋಗ್ತಾ ಇದ್ದೀನಪ್ಪ ಅಂದರೆ, ಇವತ್ತು ನಾನು ಮಾದಪ್ಪನ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ನಾನು ಮತ್ತು ನನ್ನ ಚಿನ್ನಿ ಇಬ್ಬರೂ, ಹಾಗೆ ಅವ್ರ ಫ್ರೆಂಡು ಬರ್ತಾ ಇದ್ದಾರೆ ಒಬ್ಬರು. ಎಲ್ಲರೂ ಹೋಗೋಣ ಅಂದ್ಬಿಟ್ಟು ಆಲ್ರೆಡಿ ರೆಡಿಯಾಗಿ ನಿಂತಿದ್ದೀವಿ. ಇವಾಗ ಹೊರಡಬೇಕು ನೋಡಿ. ಆಲ್ರೆಡಿ ಲಗೇಜ್ ಎಲ್ಲ ಪ್ಯಾಕ್ ಮಾಡಿಕೊಂಡು ನಿಂತಿದ್ದೀವಿ, ಹೊರಡೋಣ ಅಂದ್ಬಿಟ್ಟು. ಹೋಗೋಕ್ಕೆ ತುಂಬ ದೂರ ಅಲ್ವಾ, ಅದರಿಂದ ಹೋಗಿ ಅಲ್ಲೇ ಹಾಲ್ಟ್ ಆಗೋಣ ಅಂದ್ಕೊಂಡಿದ್ದೀವಿ. ಹೋಗ್ತಾ ಇದ್ದೀವಿ. ಹಾಲ್ಟ್ ಆಗಿದ್ದು ಬೆಳಗ್ಗೆ ಪೂಜೆ ಮಾಡಿಸ್ಕೊಂಡು ಬರೋಣ ಅಂದ್ಬಿಟ್ಟು. ನೋಡಿ, 2 ಬ್ಯಾಗ್ ಫುಲ್ಲಾಗಿದೆ ನಮ್ಮ ಲಗೇಜು. ನೋಡಿ, ನಮ್ಮ ಚಿನ್ನಿ ಆಯ್ ಮಾಡ್ತಾ ಇದ್ದಾರೆ, ಹೋಗೋಣ ಅಂದ್ಬಿಟ್ಟು. ನಾನಂತೂ ಹೋಗೇ ಇರಲಿಲ್ಲ ಅನ್ಕೋಬೋದು, ಇಲ್ಲೇ ಹತ್ರ ಇದ್ದರೂ ಹೋಗೋಕ್ಕಾಗಿಲ್ಲ. ಆದರೂ ಇವತ್ತು ಹೋಗ್ತಾ ಇದ್ದೀನಿ ಫಸ್ಟ್ ಟೈಮ್ ನನ್ನ ಚಿನ್ನಿ ಜೊತೆ. ನೋಡಿ, ನಮ್ಮ ಚಿನ್ನಿ ಅವ್ರ ಫ್ರೆಂಡು ಅಂದರೆ ನಮ್ಮ ಅಣ್ಣ ಬಂದರು, ಅವರು ಬರ್ತಾಯಿದ್ರು. 3 ಜನನೂ ಹೋಗ್ತಾ ಇದ್ದೀವಿ ಮಾದಪ್ಪನ ಬೆಟ್ಟಕ್ಕೆ. ಯಾವ ಥರ ಇರುತ್ತೆ ಅಂತ ಫುಲ್ ವಿಡಿಯೋ ನೋಡಿ, ತುಂಬ ಚೆನ್ನಾಗಿರುತ್ತೆ, ತುಂಬ ಎಂಜಾಯ್ ಮಾಡ್ತೀವಿ ನಾವಂತೂ. ನೀವು ನೋಡಿ, ತುಂಬ ಚೆನ್ನಾಗಿರುತ್ತೆ. ಪ್ಲೀಸ್ ಲೈಕ್ ಮಾಡಿ, ಹಾಗೆ ಒಂದು ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ ನಮ್ಮನ್ನ. ಇವಾಗ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ನಾವು ಮಳವಳ್ಳಿ ಹೋಗ್ಬಿಟ್ಟು ಅಲ್ಲಿ ಗಾಡಿ ಹಾಕ್ಬಿಟ್ಟು ಹೋಗೋಣ ಅಂದ್ಕೊಂಡಿದ್ದೀವಿ. ಗಾಡಿಲಂತೂ ಹೋಗೋಕ್ಕಾಗಲ್ಲ, ತುಂಬ ದೂರ ಇರೋದ್ರಿಂದ ಗಾಡಿಲಂತೂ ಕೂತ್ಕೊಳ್ಳೋಕ್ಕೂ ಆಗಲ್ಲ. ಆದ್ದರಿಂದ 3 ಜನ ಇರೋದ್ರಿಂದ ಗಾಡೀಲಿ ಕೂತ್ಕೊಂಡು ಹೋಗೋದಕ್ಕೂ ಆಗಲ್ಲ. ಅದರಿಂದ ಮಳವಳ್ಳಿಲಿ ಗಾಡಿ ಹಾಕ್ಬಿಟ್ಟು ಬಸ್ಸಲ್ಲಿ ಹೋಗೋಣ ಅಂದ್ಕೊಂಡಿದ್ದೀವಿ. ಡೈರೆಕ್ಟ್ ಬಸ್ ಸಿಗುತ್ತೆ, ಆದ್ದರಿಂದ ಮಳವಳ್ಳಿ ಹತ್ರ ಬಂದ್ವಿ. ನೋಡಿ, ಇದೇನೆ Malavalli bus stand. Malavalli bus stand ಹತ್ರ ಬಂದ್ವಿ. ಇವಾಗ ಇಲ್ಲೇ ಗಾಡಿ ಹಾಕಕ್ಕೆ ಹೋಗಿದ್ದಾರೆ ನಮ್ಮಣ್ಣ. ನೋಡಿ, ಗಾಡಿ ಹಾಕ್ಬಿಟ್ಟು ಅವ್ರು ಬಂದ ತಕ್ಷಣ ನಾವು ಬಸ್ ಹತ್ತಿ ಹೋಗಬೇಕು. ನಾನು ನಮ್ಮ ಚಿನ್ನಿ ಇಬ್ಬರೂ ನಮ್ಮ ಅಣ್ಣಂಗೋಸ್ಕರ ವೆಯ್ಟ್ ಮಾಡ್ತಾಯಿದ್ವಿ. ಅವ್ರು ಬಂದರು, ಇವಾಗ ಹೊರಡಬೇಕು. ಬಸ್ಸು ಹೋದ ತಕ್ಷಣ ಸಿಗುತ್ತೆ, ಏನಿಲ್ಲ. ಮಹದೇಶ್ವರ ಬೆಟ್ಟಕ್ಕೆ ಈಗೂ ಹೋಗ್ತಾರೆ, ಇನ್ನು ಸುಮಾರು ಕಡೆ ಹೋಗೋ ದಾರಿ ಐತೆ. ನಾವು ಮಳವಳ್ಳಿ ಹತ್ರ ಆಯ್ತದೆ ಅಂದ್ಕೊಂಡು ನಾವು ಮಳವಳ್ಳಿಗೆ ಬಂದಿದ್ದೀವಿ ಫ್ರೆಂಡ್ಸ್. ಮಳವಳ್ಳಿಗೆ ಬಂದರೆ ಡೈರೆಕ್ಟು ಮಾದಪ್ಪನ ಬೆಟ್ಟಕ್ಕೆ ಬಸ್ ಸಿಗುತ್ತೆ ನೋಡಿ. ಹಾಗೆ ಬಸ್ಸಲ್ಲಿ ಹೋಗ್ಬೇಕಾದ್ರೆ ಕಲ್ಲಂಗಡಿ ಹಣ್ಣು ತಗೊಂಡು ತಿಂತಾ ಇದ್ದೀವಿ. ಅಲ್ಲಿಂದ ತಿಂದ್ಕೊಂಡು ಬೇಗ ಬೇಗನೆ ಹೋಗೋಣ ಅಂದ್ಬಿಟ್ಟು ಸದ್ಯಕ್ಕೆ ಬಸ್ ಸಿಕ್ತು. ತುಂಬ ದೂರ ಇರೋದ್ರಿಂದ ನಿಂತ್ಕೊಳ್ಳೋಕ್ಕೂ ಆಗಲ್ಲ, ಸೀಟು ಸಿಕ್ಕಿದೆ, ಆರಾಮಾಗಿ ಕೂತ್ಕೊಂಡು ಹೋಗ್ತಾ ಇದ್ದೀವಿ. ಅದು ಅಲ್ಲದೆ ಹೋಗಬೇಕಾದ್ರೆ ಆ ಕಡೆ ಪ್ಲೇಸೆಲ್ಲ ಎಷ್ಟು ತುಂಬ ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್, ಇನ್ನೂ ಸಖತ್ತಾಗಿದೆ. ನಾವಂತೂ ಹೋಗಬೇಕಾದ್ರೆ ಯಾವ ಥರ ಎಂಜಾಯ್ ಮಾಡಿದ್ವಿ ಅಂತ ನೀವೇ ನೋಡಿ ಗೊತ್ತಾಗುತ್ತೆ. ನಾವಂತೂ ತುಂಬ ಎಂಜಾಯ್ ಮಾಡಿದ್ವಿ, ಎಲ್ಲ ಕೂತ್ಕೊಂಡು ಬಸ್ಸಲ್ಲೆಲ್ಲ ತುಂಬ ಎಂಜಾಯ್ ಮಾಡಿದ್ವಿ. ನೀವು ನೋಡಿ, ವಾಯ್ಸ್ ಹಾಕ್ತೀನಿ ಅದನ್ನು ಯಾವ ಥರ ಇತ್ತು ಅಂತ.
ನಾವಂತೂ ತುಂಬಾ ಎಂಜಾಯ್ ಮಾಡಿದ್ವಿ ಫ್ರೆಂಡ್ಸ್. ನಾನು ಇಷ್ಟು ದಿನ ಫೋನಲ್ಲಿ ನೋಡಿದ್ದೆ, ಫಸ್ಟ್ ಟೈಮ್ ಹೋಗ್ತಾಯಿದ್ದೀನಿ, ಏನೋ ಒಂಥರ. ಆದರೆ ಇಲ್ಲಿ ಹತ್ರದಲ್ಲಿದ್ರೂ ನನ್ನ ಕೈಲಿ ಹೋಗೋಕ್ಕೆ ಆಗಿರಲಿಲ್ಲ. ನೋಡೋಣ ಬನ್ನಿ ಯಾವ ಥರ ಇರುತ್ತೆ ಅಂತ. ನನಗಂತೂ ತುಂಬ ಖುಷಿ ಆಗ್ತೈತೆ ಹೋಗ್ತಾ ಇರೋದಕ್ಕೆ, ಯಾವ ಥರ ಇರುತ್ತೋ ಏನೋ ಅಂತ. ಅದು ಅಲ್ಲದೆ ಅಲ್ಲೇ ಹಾಲ್ಟ್ ಆಗೋಣ ಅಂದ್ಕೊಂಡಿದ್ದೀವಿ. ನೋಡೋಣ ಬನ್ನಿ ಇವತ್ತು ಹೇಗಿರುತ್ತೆ ಏನು ಅಂತ. ಬನ್ನಿ ಫ್ರೆಂಡ್ಸ್, ಹೋಗ್ತಾ ಇದ್ದೀವಿ. ಆದರೂ ಈ ಕಡೆ ಹೋಗ್ಬೇಕಾದ್ರೆ ತುಂಬಾ ಚೆನ್ನಾಗಿದೆ ಪ್ಲೇಸ್ ಅಂತೂ. ನೋಡಿ ನಾವು ಯಾವ ಥರ ಬಸ್ಸಲ್ಲಿ ಎಂಜಾಯ್ ಮಾಡಿದ್ವಿ ಅಂತ ನೀವೇ ಕೇಳಿಸ್ಕೊಳ್ಳಿ ಫ್ರೆಂಡ್ಸ್. ಅದರಲ್ಲಂತೂ ನಮ್ಮ ಚಿನ್ನಿದು ಜೋರು ವಯಸ್ಸಾಗ್ಬಿಟ್ಟಿತ್ತು ಬಸ್ಸಲ್ಲಿ, ಕೂಗೋದೇ ಕೂಗೋದು. ನಾನು ತುಂಬ ಚೆನ್ನಾಗಿ ಕೂಗ್ತಾಯಿದ್ದೆ. ನಾವಂತೂ ಬಸ್ಸಲ್ಲಂತೂ ತುಂಬ ಎಂಜಾಯ್ ಮಾಡಿದ್ವಿ. ಈ ಥರ ಎಲ್ಲ ಇರುತ್ತೆ ಅಂದ್ಕೊಂಡಿರಲಿಲ್ಲ. ನೋಡಿ ಕೇಳಿಸ್ಕೊಳ್ಳಿ ಫ್ರೆಂಡ್ಸ್ ನೀವೇ. ಬಸ್ಸಲ್ಲಂತೂ ತುಂಬ ಎಂಜಾಯ್ ಮಾಡಿದ್ವಿ. ದೂರ ಇದ್ರೂ ಬಸ್ಸಲ್ಲಿ ಆ ಥರ ಮಾತಾಡಿಕೊಂಡು ಎಂಜಾಯ್ ಮಾಡ್ಕೊಂಡು ಹೋದರೆ ದೂರ ಅಂತ ಅನಿಸೋದೇ ಇಲ್ಲ ಫ್ರೆಂಡ್ಸ್. ನಾವಂತೂ ಬಸ್ಸಲ್ಲಿ ತುಂಬ ಎಂಜಾಯ್ ಮಾಡಿದ್ವಿ, ನಮಗಂತೂ ದೂರ ಅಂತ ಅನ್ನಿಸಲೇ ಇಲ್ಲ. ನೋಡಿ ಆಲ್ರೆಡಿ ಬಂದೇ ಬಿಟ್ವಿ ಆ ಪ್ಲೇಸ್ಗೆ. ನೋಡಿ ಯಾವ ಥರ ಇದೆ ಅಂತ. ನನಗಂತೂ ತುಂಬ ಖುಷಿ ಆಗ್ತೈತೆ. ನೋಡಿ ಇನ್ನು ಯಾವ ಥರ ಇರುತ್ತೆ ಅಂತ ಫುಲ್ ವಿಡಿಯೋ ನೋಡಿ ಫ್ರೆಂಡ್ಸ್. ಆದರೆ ಲೈಕ್ ಮಾಡಿ ಕಾಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕೋ ವೀಡಿಯೋಸ್ ಎಲ್ಲ ಬರ್ತವೆ ಫ್ರೆಂಡ್ಸ್. ನೋಡಿ ಆಲ್ರೆಡಿ ಬಂದ್ವಿ. ನಮಗಂತೂ ತುಂಬ ಹೊಟ್ಟೆ ಹಸಿತೈತೆ. ತುಂಬ ಲಾಂಗ್ ಜರ್ನಿ ಆಗಿರೋದ್ರಿಂದ ಅಷ್ಟೊತ್ತಾಗಿತ್ತು, ಬೇಗನೆ ಬಂದ್ವಿ. ಸದ್ಯಕ್ಕೆ ಅಲ್ಲೇನೋ ಪಡ್ಡು ಮಾಡ್ತಾಯಿದ್ರು ಅಂತ ತಿನ್ನೋಣ ಅಂತ ಬಂದ್ವಿ. ನೋಡಿ ನಮ್ಮಣ್ಣ ಯಾವ ಥರ ಮುಖ ಮುಚ್ಕೋತಾ ಇದ್ದಾರೆ ಅಂತ. ಅದಕ್ಕೆ ನಮ್ಮ ಚಿನ್ನಿ ಬಿಡಲ್ಲ, ನಾನು ತೋರಿಸೇ ತೋರಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ. ನೋಡಿ ಪಡ್ಡು ತೊಗೊಂಡ್ವಿ, ತಿಂತಾ ಇದ್ದೀವಿ. ನನಗಂತೂ ತುಂಬ ಇಷ್ಟನೇ ಆಗಲಿಲ್ಲ, ಅದಂತೂ ಬೆಂದೇ ಇರಲಿಲ್ಲ ಫ್ರೆಂಡ್ಸ್, ನಂಗೆ ಇಷ್ಟನೇ ಆಗಲಿಲ್ಲ. ನೋಡಿ ಇವಾಗ ಹೋಗ್ತಾ ಇದ್ದೀವಿ ಒಳಗಡೆ. ಬನ್ನಿ ಫ್ರೆಂಡ್ಸ್, ಯಾವ ಥರ ಇರುತ್ತೆ ಅಂತ ತೋರಿಸ್ತೀನಿ, ಯಾವ ಥರ ಇರುತ್ತೆ ಅಂತ. ನೀವು ಎಂಜಾಯ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ ನನ್ನ ವ್ಲಾಗ್ನ ನೋಡಿ. ಪ್ಲೀಸ್ ಆದರೆ ಎಲ್ಲರೂ ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ ಹೋಗ್ತಾ ಇದ್ದೀವಿ ನಾನು ಮತ್ತು ನನ್ನ ಚಿನ್ನಿ ಇಬ್ಬರೂ. ವೀಡಿಯೋ ಮಾಡಿದಾಗೆಲ್ಲ ಬರೀ ಅಣ್ಣ ನಾಚ್ಕೊಳ್ಳೋದೇ ಇರ್ತಿತ್ತು. ಅದರಿಂದ ನೋಡಿ ಯಾವ ಥರ ವೀಡಿಯೋ ಮಾಡಿದ್ದೀನಿ, ಅವ್ರಿಗೆ ಗೊತ್ತೇ ಇಲ್ಲ ನಾನು ವೀಡಿಯೋ ಮಾಡ್ತಾ ಇರೋದು. ಆಮೇಲೆ ಗೊತ್ತಾಗ್ಬಿಟ್ಟು ಮುಖ ಮುಚ್ಕೊಳ್ಳೋಕೆ ಹೋಗ್ತಾ ಇದ್ದಾರೆ. ನೋಡಿ ಬಂದ್ವಿ. ಇಲ್ಲೆಲ್ಲ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಐಟಮ್ಸ್ ಎಲ್ಲ ಇಟ್ಟಿದ್ದಾರೆ. ಆದರೆ ಸ್ವಲ್ಪ ಕಾಸ್ಟ್ಲಿ ಅಷ್ಟೇ, ಚೆನ್ನಾಗಿದ್ದಾವೆ ಐಟಮ್ಸ್ ಎಲ್ಲ ಚೆನ್ನಾಗಿಟ್ಟಿದ್ದಾರೆ. ನೋಡಿ ಬಂದ್ವಿ ಇವಾಗ ದೇವಸ್ಥಾನದ ಹತ್ರ. ಯಾವ ಥರ ಇದೆ ನೋಡಿ ಫ್ರೆಂಡ್ಸ್. ನಾವಂತೂ ತುಂಬ ಎಂಜಾಯ್ ಮಾಡಿದ್ವಿ, ನೀವು ಎಂಜಾಯ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ.
ನೋಡಿ ಫ್ರೆಂಡ್ಸ್, ದೇವಸ್ಥಾನದ ಹತ್ರ ಬಂದ್ವಿ. ತುಂಬ ಖುಷಿ ಆಗ್ತೈತೆ. ಅದು ಅಲ್ಲದೆ ನನ್ನ ಚಿನ್ನಿ ಜೊತೆ ಬಂದಿರೋದ್ರಿಂದ ಫಸ್ಟ್ ಟೈಮು ತುಂಬ ಖುಷಿ ಆಗ್ತೈತೆ. ನೋಡಿ, ಜಾಸ್ತಿ ಏನು ಜನ ಇರಲಿಲ್ಲ ಸದ್ಯಕ್ಕೆ. ಒಳಗಡೆ ನಾವು ಹೋಗಲಿಲ್ಲ ದೇವಸ್ಥಾನದೊಳಗಡೆ, ನಾಳೆ ಹೋಗೋಣ ಅಂದ್ಬಿಟ್ಟು, ಬೆಳಗ್ಗೆ ಸ್ನಾನ ಮಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಇವಾಗೇನು ಹೋಗಲಿಲ್ಲ. ಹಾಗೆ ಇಲ್ಲೇ ಎಂಜಾಯ್ ಮಾಡ್ಕೊಂಡು ತಿರ್ಗಾಡ್ಕೊಂಡು ನೋಡ್ಕೊಂಡು ಬರೋಣ ಹೇಗಿದೆ ಅಂತ ಅಂದ್ಕೊಂಡು ಅಲ್ಲೇ ಇದ್ವಿ. ನೋಡಿ, ಇಲ್ಲೇ ಊಟ ಕೊಡೋದು, ಎಷ್ಟು ಲೈನ್ ಇದೆ ಅಂತ. ಅಯ್ಯಪ್ಪ, ತುಂಬ ರಶ್ ಆಗ್ತಾರಂತೆ ನೋಡಿ. ನಾವು ಹಾಗೆ ಮುಖ ತೊಳ್ಕೊಂಡು ಬರೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ ಕೆಳಗಡೆಗೆ. ಅಲ್ಲಿ ನೋಡಿ, ಹಾಗೆ ಅಲ್ಲೇ ನೀರಿತ್ತು ಅಂದ್ಬಿಟ್ಟು ಮುಖ ತೊಳೆಯೋಣ ಅಂತ ಹೋಗ್ತಾ ಇದ್ದೀವಿ. ಎಷ್ಟು ಚೆನ್ನಾಗಿದೆ ಅಂತ. ಆದರೆ ಅಲ್ಲಿ ಸ್ವಲ್ಪ ಹುಷಾರಾಗಿರಬೇಕು, ಜಾರಿ ಬೀಳೋ ಚಾನ್ಸಸ್ ಇದೆ. ತುಂಬ ಜಾರುತ್ತೆ ಅಲ್ಲಿ ಪಾಚಿ ಕಟ್ಕೊಂಡಿರೋದ್ರಿಂದ ಹುಷಾರಾಗಿ ನಡ್ಕೊಂಡು ಹೋಗ್ಬೇಕು ಅಷ್ಟೇ. ನಾವು ಬಂದ್ವಿ ಮುಖ ತೊಳ್ಕೊಂಡು ಹೋಗೋಣ ಅಂದ್ಬಿಟ್ಟು, ಮುಖ ತೊಳ್ಕೊಳ್ಳೋಣ ಅಂದ್ಬಿಟ್ಟು. ನೋಡಿ, ಆಲ್ರೆಡಿ ನಮ್ಮಣ್ಣ ಹಿಂಗೆ ಓಡ್ತಾ ಬಿದ್ದಿದ್ದಾರೆ ಮುಖ ತೊಳೆಯೋಕ್ಕೆ ಅಂತ. ನೋಡಿ, ನಮ್ಮಣ್ಣ ಯಾವ ಥರ ನೀರಲ್ಲಿ ಆಟ ಆಡ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್, ಮುಖ ತೊಳ್ಕೊಂಡು. ಇವಾಗ ನಾವು ತೊಳ್ಕೊಬೇಕು, ಮುಖನ ತೊಳ್ಕೊಂಡು ಹೋಗಬೇಕು ದೇವಸ್ಥಾನದ ಎಲ್ಲ ನೋಡಬೇಕು ಯಾವ ಥರ ಐತೆ ಅಂತ. ನಾನು ಫಸ್ಟ್ ಟೈಮ್ ಅಲ್ವಾ ಬಂದಿರೋದು, ನೋಡಬೇಕು ಎಲ್ಲ ಸೈಡ್ ಸುತ್ತ ಹೇಗೈತೆ ಏನು ಅಂತ. ನೋಡಿ, ನಾವು ಮುಖ ತೊಳ್ಕೊಳ್ಳೋಣ ಅಂತ ಹೋದ್ವಿ. ಮುಖ ತೊಳ್ಕೊಂಡು ಸ್ವಲ್ಪ ಹಣೆಗೆ ಇಕ್ಕಿಸ್ಕೊಂಡು ಹೋಗೋಣ ಅಂದ್ಬಿಟ್ಟು ಮತ್ತೆ ಒಂದು ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡಿದ್ದೀವಿ. ಅಂದರೆ ಬೆಟ್ಟ ಅಂದಮೇಲೆ ಸುಮಾರು ದೇವಸ್ಥಾನ ಇದ್ದೇ ಇರ್ತವೆ. ಅಲ್ಲಿ ಸುಮಾರು ದೇವಸ್ಥಾನ ಇದ್ವಿ, ಅಲ್ಲಿಗೆ ಹೋಗೋಣ ಅಂದ್ಬಿಟ್ಟು ಹೋಗೋಣ ಅಂತ ಹಣೆಗೆಲ್ಲ ಹಾಕಿಸ್ಕೊಂಡ್ವಿ. ಇವಾಗ ಹೋಗ್ತಾ ಇದ್ದೀವಿ, ಇನ್ನೊಂದು ದೇವಸ್ಥಾನ ಐತೆ ಅಲ್ಲಿಗೆ ಹೋಗೋಣ ಅಂದ್ಬಿಟ್ಟು. ಹಾಗೆ ತುಂಬ ಹೊಟ್ಟೆ ಹಸಿತಾ ಇರೋದ್ರಿಂದ ಟೀ ತೊಗೊಂಡು ಕುಡಿತಾ ಇದ್ದೀವಿ. ನೋಡಿ ಫ್ರೆಂಡ್ಸ್, ಟೀ ತೊಗೊಂಡಿದ್ದೀವಿ ಕುಡಿಯೋಣ ಅಂದ್ಬಿಟ್ಟು. ಅಲ್ಲಿಂದ ಟೀ ಕುಡ್ಕೊಂಡು ಇನ್ನೊಂದು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿದ್ನಲ್ಲ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ನಾನು ಮತ್ತು ನಮ್ಮ ಚಿನ್ನಿ ಮತ್ತು ನಮ್ಮಣ್ಣ ಮೂರು ಜನನು. ನೋಡಿ, ಲಗೇಜ್ ಇಟ್ಕೊಳ್ಳೋಕ್ಕೆ ಹೆಂಗೆ ಇಬ್ರಿಗೂ ಕೊಟ್ಬಿಟ್ಟಿದ್ದೀನಿ, ನಾನಂತೂ ಇಟ್ಕೊಂಡಿಲ್ಲ, ಅವರೇ ಇಟ್ಕೊಳ್ಳಿ ಅಂತ. ನಾಳೆ ಫುಲ್ ಆಗೋಯ್ತದೆ, ನೋಡೋಣ ಏನಾದರೂ ತಗೊಂಡ್ರೆ ಹೇಗೆ ಕಚ್ಚಾಡ್ತಾರೆ ಅಂತ. ಬರಬೇಕಾದ್ರೆ ಹಿಡ್ಕೊಳ್ಳೋಕ್ಕೆ ತುಂಬ ಹಿಂಸೆ ಪಟ್ಟಿದ್ದೀವಿ, ನೀನು ಹಿಡ್ಕೊ ನೀನು ಹಿಡ್ಕೊ ಅಂತ. ನೋಡಿ ಫ್ರೆಂಡ್ಸ್, ಈ ದೇವಸ್ಥಾನಕ್ಕೆ ಬಂದ್ವಿ. ಹಾಗೆ ಇಲ್ಲಿ ಕೈ ಮುಕ್ಕೊಂಡು ಹೋಗೋಣ ಅಂದ್ಬಿಟ್ಟು ಇಲ್ಲೂ ಕೈ ಮುಕ್ಕೊಂಡು ಏನೋ ಸ್ವಲ್ಪ ಕೇಳೋದಿತ್ತು, ಅದನ್ನು ಕೇಳಿಕೊಂಡು ಹೋಗ್ತಾ ಇದ್ದೀವಿ. ನೋಡಿ, ಇದೇ ದೇವಸ್ಥಾನ. ಇದ್ರ ಬಗ್ಗೆ ಮಾಹಿತಿ ಗೊತ್ತಿಲ್ಲ ಅಂದರೆ ಬಸ್ ಸ್ಟ್ಯಾಂಡ್ ಹತ್ರನೇ ಇದ್ರ ಬಗ್ಗೆ ಎಲ್ಲ ಮಾಹಿತಿ ಕೊಡ್ತಾರೆ. ಅಲ್ಲೇ ಒಂದು ರೂಮ್ ಇದೆ, ಅಲ್ಲೋದ್ರೆ ಮಾಹಿತಿ ಕೊಡ್ತಾರೆ, ಎಲ್ಲ ಹೇಳ್ತಾರೆ ಡೀಟೇಲಾಗಿ ಏನು ಬೇಕು ಅಂತೆಲ್ಲ ಫುಲ್ಲು ಮಾಹಿತಿ ಕೊಡ್ತಾರೆ. ನಾವಲ್ಲೇನು ಹೋಗಲಿಲ್ಲ, ಇಲ್ಲೇ ಕೇಳ್ಕೊಂಡ್ವಿ, ನಮಗೇನೇನು ಗೊತ್ತಿಲ್ಲ ಅದ್ರ ಬಗ್ಗೆ ಎಲ್ಲ. ನೋಡಿ ಫ್ರೆಂಡ್ಸ್, ಇವಾಗ ಚಿನ್ನ ತೇರು ಎಳಿತಾರೆ ನೈಟು, ಲೈಟಿಂಗ್ಸ್ ಎಲ್ಲ ಹಾಕಿದ್ದಾರೆ, ತುಂಬ ಚೆನ್ನಾಗಿ ಕಾಣ್ತಾ ಇದೆ. ನಾನಂತೂ ತುಂಬ ಎಂಜಾಯ್ ಮಾಡ್ತಾಯಿದ್ದೀನಿ. ಫಸ್ಟ್ ಟೈಮ್ ಅಲ್ವಾ, ಯಾರಿಗಾದ್ರೂ ತುಂಬ ಖುಷಿ ಆಗೇ ಆಗುತ್ತೆ ಫಸ್ಟ್ ಟೈಮ್ ಹೋದಾಗ. ನಾವಂತೂ ತುಂಬ ಎಂಜಾಯ್ ಮಾಡ್ತಾಯಿದ್ದೀವಿ. ಇವಾಗ ಚಿನ್ನದ ತೇರು ಎಳೆಯೋದ್ರಿಂದ ಲೈಟೆಲ್ಲ ಹಾಕಿದ್ದಾರೆ, ಜನ ಅಂತೂ ತುಂಬ ಇದ್ದಾರೆ. ಆದರೆ ಸ್ವಲ್ಪ ಹುಷಾರಾಗಿರಬೇಕು, ಕಳ್ಳರ ಕಾಟ ಇದ್ದೇ ಇರುತ್ತೆ ಎಲ್ಲೋದ್ರೂ. ಆದರೆ ನಮ್ಮ ಮೇಲೆ ನಮಗೆ ನಿಗಾ ಇದ್ದರೆ ಒಳ್ಳೆಯದು. ಹೊರಗಡೆ ಹೋದಾಗ ತುಂಬ ಕೇರ್ಫುಲ್ಲಾಗಿರಿ, ಯಾರಾದರೂ ಹೊರಗಡೆ ಹೋದಾಗ ಜನ ಇದ್ದ ಜಾಗದಲ್ಲೆಲ್ಲ.
ನೋಡಿ, ನಾವು ನೋಡೋಣ ಅಂದ್ಬಿಟ್ಟು ತೇರು ಎಳೆಯೋದನ್ನ ಕೂತಿದ್ದೀವಿ. ನಾನು ನಮ್ಮ ಚಿನ್ನಿ ಒಂದು ಸೈಡಲ್ಲಿ. ಅಲ್ಲೆಲ್ಲ ಫುಲ್ ಜನ ತಳ್ಳಾಡ್ತಾಯಿದ್ರು, ಅದರಿಂದ ನಾವು ಅಲ್ಲಿ ಹೋಗೋಕ್ಕಾಗಲಿಲ್ಲ. ನೀಟಾಗಿ ಕಾಣಿಸ್ತಾ ಇಲ್ಲ, ಯಾಕೆಂದರೆ ಲೈಟಿಂಗ್ಸ್ದು ಬೆಳಕಿಗೆ ತೇರು ಕಾಣಿಸ್ತಾ ಇಲ್ಲ ಅಷ್ಟು. ಅಂದರೆ ಕ್ಯಾಮ್ರಕ್ಕೆ ಅದು ನೀಟಾಗಿ ಕಾಣಿಸ್ತಾ ಇಲ್ಲ. ನೋಡಿ, ಸುಮಾರಾಗಿ ಕ್ಯಾಪ್ಚರ್ ಮಾಡಿದ್ದೀನಿ. ಆದರೂ ಜನ ಅಂತೂ ತುಂಬ ಇದ್ದರು. ನೋಡಿ ಫ್ರೆಂಡ್ಸ್, ಯಾವ ಥರ ಜನ ಇದ್ದಾರೆ ಅಂತ. ನೈಟ್ ಅಂತೂ ತುಂಬ ಜನ ಇದ್ದರು. ನಾವು ಅಲ್ಲೆಲ್ಲ ನೋಡಿಕೊಂಡು ಮುಗಿಸ್ಕೊಂಡು ಊಟಕ್ಕೆ ಹೋಗ್ತಾ ಇದ್ದೀವಿ. ಇನ್ನೂ ಸ್ವಲ್ಪ ಹೊತ್ತಾದರೆ ಫುಲ್ಲು ರಶ್ ಆಗುತ್ತೆ. ಸದ್ಯಕ್ಕೆ ಖಾಲಿ ಇತ್ತು ನಾವು ಹೋಗಬೇಕಾದ್ರೆ. ಹೋಗ್ತಾ ಇದ್ದೀವಿ. ನಾವು ಬರುವಾಗ ಅಲ್ಲಿ ತಿಂದಿದ್ದೆ, ಅಲ್ಲಿ ನಂಗೆ ಇಷ್ಟನೂ ಆಗಲಿಲ್ವಲ್ಲ, ಅದಕ್ಕೆ ಬೇಗನೆ ಹೋಗ್ತಾ ಇದ್ದೀವಿ ಊಟಕ್ಕೆ. ನೋಡಿ, ಆಲ್ರೆಡಿ ಆದರೂ ತುಂಬ ರಶ್ ಇದ್ದಾರೆ. ಬರಬೇಕಾದ್ರೆ ಸ್ವಲ್ಪ ಖಾಲಿ ಅನ್ನಿಸ್ತಿದೆ, ಏಕೆಂದರೆ ಅಷ್ಟೊಂದು ಲೈನ್ಸ್ಗಳಿತ್ತಲ್ಲ, ಅದರಿಂದ. ನಾವು ಊಟಕ್ಕೆ ಕೂತಿದ್ದೀವಿ ನೋಡಿ ಫ್ರೆಂಡ್ಸ್, ನಮ್ಮ ಅಣ್ಣ ಮತ್ತು ನಮ್ಮ ಚಿನ್ನಿ. ನಮ್ಮಣ್ಣ ತೋರಿಸ್ಬೇಡಿ ನನ್ನ ಅಂತ ಇದ್ರು, ಆದರೂ ಬಿಡಲ್ಲ, ನಾನು ಅವ್ರನ್ನ ತೋರಿಸ್ತಾ ಇದ್ದೀನಿ. ಆದರೂ ದೇವಸ್ಥಾನದಲ್ಲಿ ಊಟ ಅಂತೂ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಬೇಳೆ ಸಾಂಬಾರು, ಅನ್ನ ಮತ್ತು ಪಲ್ಯ ಹಾಕಿದ್ರು. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು. ನಾವಿವಾಗ ಅಲ್ಲಿಂದ ಹೊರಡಬೇಕು. ಇಲ್ಲೇ ಎಲ್ಲಾದರೂ ಮಲ್ಕೊಳ್ಳೋಕ್ಕೆ ವ್ಯವಸ್ಥೆ, ರೂಮ್ ತಗೊಳ್ಳೋಣ ಅಂದ್ಕೊಂಡ್ವಿ, ಬೇಡ ಅನ್ನಿಸ್ತು. ಎಲ್ಲರೂ ಇಲ್ಲೇ ಇದ್ರಲ್ಲ, ಸೇಫ್ಟಿನೂ ಇರುತ್ತೆ ಅಂದ್ಕೊಂಡು ಇಲ್ಲೇ ಮಲ್ಕೊಳ್ಳೋಣ ಅಂದ್ಕೊಂಡು ಬಂದ್ವಿ. ನೋಡಿ ಫ್ರೆಂಡ್ಸ್, ತುಂಬ ಜನ ಮಲಗಿದ್ದಾರೆ ಫ್ರೆಂಡ್ಸ್, ಎಷ್ಟೊಂದು ಜನ ಇದ್ದಾರೆ ಅಂತ. ನಾವು ಒಂದು ಟಾರ್ಪಲ್ ತಗೊಂಡು ಹಾಸ್ಕೊಂಡು ಮಲಗಿದ್ದೀವಿ. ನೋಡಿ, ನಮ್ಮ ಚಿನ್ನಿ ಆಲ್ರೆಡಿ ಮಲಗಿದ್ದಾರೆ ಫೋನ್ ನೋಡ್ತಾ. ನೋಡಿ ಫ್ರೆಂಡ್ಸ್, ನಾವು ನಿದ್ದೆ ಬರಲ್ಲ ಫ್ರೆಂಡ್ಸ್, ಅಷ್ಟೊಂದು ಜನ ಇರೋದ್ರಿಂದ, ಮಾತಾಡ್ತಾ ಇರೋದ್ರಿಂದ ನಿದ್ದೆ ಬರಲ್ಲ, ಆದರೂ ನೋಡಬೇಕು. ನೋಡಿ, ಕೂತಿದ್ದೀವಿ, ಬೆಡ್ಶೀಟು ತಂದಿದ್ದೀವಿ. ನಾನು ಒಬ್ಳಿಗೆ ಅಂದ್ಬಿಟ್ಟು ಬೆಡ್ಶೀಟ್ ತಂದಿರೋದು. ನಮ್ಮ ಚಿನ್ನಿನೂ ಮತ್ತು ನಮ್ಮ ಅಣ್ಣನೂ ಬೆಡ್ಶೀಟ್ ಬೇಡ ಅಂದಿದ್ರು, ಅವ್ರಿಗೆ ತರಲಿಲ್ಲ, ನಾನು ಒಬ್ಳಿಗೆ ತಂದಿದ್ದು. ಆ ಎರಡು ಲಗೇಜೇ ಫುಲ್ ಆಗಿಬಿಟ್ಟಿತ್ತು, ಅದರಿಂದ ಸಾಕು ಅಂದ್ಬಿಟ್ಟು ಇದರಲ್ಲೇ ಅಡ್ಜಸ್ಟ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ತಂದಿದ್ದು. ನೋಡಿ, ಆಲ್ರೆಡಿ ನಮ್ಮ ಅಣ್ಣ ನಿದ್ದೆಗೆ ಹೋಗ್ಬಿಟ್ಟಿದ್ದಾರೆ. ನಾವು 12 ಗಂಟೆ ರಾತ್ರಿ ಆಗಿದೆ, ಆದರೂ ನಿದ್ದೆ ಬರ್ತಾಯಿಲ್ಲ ಅಂದ್ಬಿಟ್ಟು ತಿಂಡಿ ತಂದು ತಿಂತಾಯಿದ್ದೀವಿ. ಇಷ್ಟೊತ್ತಲ್ಲಿ ಎಲ್ಲರೂ ಎಚ್ಚರಾಗಿದ್ದಾರೆ, ನಿದ್ದೆ ಮಾಡೋಕ್ಕೆ ಬಿಡ್ತಾಯಿಲ್ಲ, ಎಲ್ಲ ಮಾತಾಡ್ತಾ ಇದ್ದಾರೆ. ಚಿನ್ನಿ ತಿಂಡಿ ತಿಂತಾ ಇದ್ದಾರೆ. ಫ್ರೆಂಡ್ಸ್, ಬೆಳಿಗ್ಗೆಗೂ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ, ಪಾರ್ಟ್ 2 ಅಂತ ಹಾಕ್ತೀನಿ. ಇದು ಪಾರ್ಟ್ 1, ಪಾರ್ಟ್ 2 ಅಂತ ವೀಡಿಯೋಸ್ ಹಾಕ್ತೀನಿ. ನೋಡಿ ಫುಲ್ ವೀಡಿಯೋ ಹೇಗಿದೆ ಅಂತ. ಪ್ಲೀಸ್ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ಕಲ್ಲಾದರೆ ಮರೀದೆ ಫಾಲೋ ಮಾಡಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಹಾಗೆ ಈ ವಿಡಿಯೋ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ.